ಲೇ ಬಂದಾಗಿಂದ ಎತ್ಕೊಂಡೆ ತಿರ್ಗ್ತೈತಿಯಲ್ಲ ಮಗನ. ಬಿಡ ಕೆಳಕ ಚಿಕ್ಕನ ಬಿಡ.
ಚಿಕ್ಕನ ದೇವಡಮ್ಮ ದೇವಡ ಹೇಳ.
ದೇವ್ರಮ್ಮ ದೇವ್ರು, ನಮ್ಮೂರ್ ದೇವ್ರು.
ದೇವಡಮ್ಮ ದೇವಡ, ನಮ್ಮೂರ್ ದೇವಡ. ಏಯ್ ಅಪ್ಪಯ್ಯ, ಏಯ್ ಎಲ್ಲಿಗೆ ಬಂದಿರೋದು ನೀನು? ಎಲ್ಲಿಗೆ ಬಂದಿರೋದು? ನದ ಚಿಕ್ಕನ ಅಮ್ಮ ಅಮ್ಮ ಅಂತ ತಾಳ್ತಿರತ್ತಿಗೆನ.
ಹ್ಞೂ ಬರ್ತದ ಅವನ್ಕ ಅಮ್ಮ ಅಮ್ಮ ಅನ್ನಕ್ಕ. ಸರಿ ತಾರ್ ಬಿಡು, ನಾನು ಹೋಗ್ಬೇಕು.
ಎತ್ತತ್ಯಾ ಎತ್ತತ್ಕೊಂಡತ್ತೀಯ ಮಗುನ?
ನಾನು ಹಂಗೆ ಊರೆಲ್ಲ ಒಂದು ರೌಂಡ್ ಹಾಕೊಂಡ್ ಬರ್ತೀನಿ.
ಏನ್ ಬೇಡ ಕಂದಿರಪ್ಪ, ದೃಷ್ಟಿ ಆತದ ಮಗುಕ, ಇನ್ ಗಲಾಟೆ ಮಾಡ್ತಾನ ಅವನ.
ಹ್ಞೂ ಏನು ಗಲಾಟೆ ಮಾಡಲ್ಲ, ಕರ್ಕೊಂಡು ಹೋಗ್ತೀನಿ ನಾನು.
ಚಿಕ್ಕನ ನಾನು ಬರ್ತೀನಿ, ನಾನು ಬರ್ತೀನಿ.
ನಡಿ ನಡಿ.
ಬೇಡ ಬೇಡ, ಎತ್ಕೊಂಡು ಹೋಗ್ಬೇಡ್ರಿ.
ಗುಂಡೋಡಮ್ಮ ಕಲ್ದಿರಿ ನೀನ, ನಿಂಗೇನು ತಿಳಿಯಲ್ಲ. ನನ್ನ ಮಗನ ಯಾರು ನೋಡೇ ಇಲ್ಲ, ಎಲ್ಲರಿಗೂ ತೋರ್ಸ್ಕೊಂಬತ್ತೀನಿ, ಕಲ್ದಿರೀರ.
ಓ ಸರಿ ಹೋಗಪ್ಪ. ಯಾರಂತ ಕೇಳಿದ್ರೆ ಐದು ತಿಂಗಳು ಅಂತ ಹೇಳ್ಬೇಡ. ಹಾ, ಆರು ತಿಂಗಳು ಏಳು ತಿಂಗಳು ಅಂತ ಹೇಳು, ಎಂಟು ತಿಂಗಳು ಅಂತಾನೆ ಹೇಳ್ಬಿಡು. ಹಾ
ಹ್ಞೂ ಆಯ್ತು, ಹೇಳ್ತೀನಿ.
ಬೇಡ ಚಿಕ್ಕನ. ದೇವಡಮ್ಮ ದೇವಡ, ನಮ್ಮೂರ್ ದೇವಡ.
ಏನ್ ಮಕ್ಳು ಏನ್ ಕತೆನ ಅದೇ ಇವಳು ಆವಾಗಿಂದ ಹತ್ನಿಂದ ಇತ್ತ ಇತ್ನಿಂದ ಹತ್ತ ಓಡಾಡ್ತಾಳೆ, ಯಾಕಿರ್ಬೋದಾ? ಲೇ ಸರೋಜೆ, ಸರೋಜೆ ಮಾತ್ ನೋಡ್ದಂಗೆ ಮಾತಾಡ್ಸಿದ್ರು ಮಾತಾಡ್ದಿರ ಹೋಗೋದಾ? ಆ ಮಗುವೇಲಕ್ಕ? ಅಯ್ಯೋ ಸರಸ್ವತಿ ಚಿಕ್ಕೋನು ಎತ್ಕೊಂಡು ಹೋದ್ರು. ಅಯ್ಯೋ ಏನಕ್ಕೆ ಕಟ್ ಕಳ್ಸಿತ್ತು ಅದಿಷ್ಟಿಗಿಷ್ಟೇ ಆತತ್ವಾ? ಕೇಳ್ಬೇಕಲ್ಲಮ್ಮ ನಿನ್ ಮಕ್ಳು, ಕೇಳ್ಬೇಕಲ್ಲ. ಲೇ ಆವಾಗಿಂದ ನೋಡ್ತಾ ಇದ್ದೀನಿ, ಇವಳೇನ್ ಹತ್ನಿಂದ ಇತ್ತ ಇತ್ನಿಂದ ಹತ್ತ ಓಡಾಡ್ತಾಳೆ ಸರೋಜೆ, ಯಾಕೆ? ಏನೋ ಒಟ್ನೋವಂತೆ, ಅದಕ್ಕೆ ಒಟ್ನೋವು ಕಾತಾಡೆ ಕಾತಾ ಇಲ್ಲ ಅಂತ ಹತ್ನಿಂದ ಇತ್ತ ಇತ್ನಿಂದ ಹತ್ತ ಓಡಾಡ್ತಾವಳೆ. ಅದೇನ್ ಒಟ್ನೋವು ಇದ್ದಕ್ಕಿದ್ದಂಗೆ? ಸಾವಿತ್ರಿ ಏನ್ ಮಾಡ್ತಾವಳೆ? ಅಡಿಗೆ ಮಾಡ್ತಾವಳೆ ಅಡಿಗೆ. ಐದು ತಿಂಗಳು ಬಾಳಂತಿ, ಒಂದೆರಡು ದಿನ ಆರಾಮಾಗಿರ್ಲಿ ಕಂದಿರಿರೆ, ಅದಕ್ಕೆ ಒಲ್ ಮುಂದಕ್ಕೆ ಬಿಟ್ಟಿತ್ತು. ಹಾ ಏನ ತೊಟ್ಲು ಮಾಡ್ದಂಗಿರ್ಲಿ ಅಂತ ಇಲ್ಲಿಗೆ ಬಂದ್ರೆ ನೀನು ಕೆಲ್ಸನ ಕೂಡ ತೊಳ್ಕ. ಅಕೋ ನಾನು ಇವಳ್ಕ ಸರೋಜಿಕ ಅಡಿಗೆ ಮಾಡೆ ಅಂತ ನಾನು ಹೇಳಿದ್ನಿ. ಇವಳು ನಂಗೆ ಒಟ್ಟು ನೋಯ್ತದೆ ಅಂತ ಹತ್ನಿಂದ ಇತ್ತ ಇತ್ನಿಂದ ಹತ್ತ ಓಡಾಡ್ತಾವಳಕೋ. ಸರಿ ಬಿಡಮ್ಮ, ಸರಿ ಬಿಡು, ಯಾಕೆ ಒಟ್ಟು ನೋಯ್ತದೆ ಅಂತ ಇವಾಗ ತಿಳಿತ್ ನಂಕ. ಸರಿ ಸರಿ. ಲೇ ಸರೋಜೆ ಏನ್ ದೊಡತೆ, ಯಾಕೆ ಒಟ್ಟು ನೋಯ್ತದಂತೆ? ಯಾಕೋ ನೋಯ್ತದೆ ಏನ್ ಹೇಳು? ಅಯ್ಯೋ ಏನು ಇಲ್ಲ, ಈ ಗಾಜಪ್ಪ ಒಂದ್ ಎತ್ಕೊಂಡ್ಬಂದ ಅದಕ್ಕೆ ಕೈ ಬೆಳಗಿದ್ವಾ. ಇವಾಗ ಗಾಜಿನ ಬೆಳಗ್ಗೆ ಬಂದವಲ್ಲ, ಮುಂಚೆ ಎಲ್ಲ ಪ್ಲಾಸ್ಟಿಕ್ ಬೆಳಗ್ಗೆ ಬರೋವ, ಇವಾಗ ಗಾಜಿನ ಬಂದವಲ್ಲ, ಅದೊಂದ್ ಬಳೆ ಎತ್ಕೊಂಬ, ಯಾವ್ದನ ಒಡೆದೋಗಿರೋದು. ಏನಕ್ಕ ಬಳೆ? ಅದೇ ಒಟ್ನೋ ಒಟ್ನೋ ಒಂದಲ್ಲೇ ಒಂದು ಗಾಜಪ್ಪ ಚೆನ್ನಾಗಿ ಸುಟ್ಬಿಟ್ಟು ಹೊಟ್ಟೆ ಮೇಲೆ ಸುಟ್ಕೆ ಇಕ್ಕಿದ್ರೆ ಒಂದು ಗಳಿಕೆ ನಿಂತೋಗ್ಬಿಡ್ತದೆ ನೋಡಿ ಹೊಟ್ಟೆ ನೋವು. ಏನೋ ಅಲ್ಲಿಗೆ ನಾನು ಹೊಟ್ಟೆ ಸುಟ್ಟಾಕ್ಬಿಡ್ಬೇಕು ಅಂತಿದ್ಯಾ ನೀನು? ಹಾ ಎಲ್ಲಣ ಉಂಟಾ? ಏನ್ ಗಾಜಪ್ಪ ಸುಟ್ಕಿದ್ರೆ ಹೊಟ್ಟೆ ಸುಟ್ಟೋತದ? ನಂಬ ಮಾತಾಯ್ತು. ಹಾ ಏನೋ ಹಂಗೆ ಭಿನ್ನ ಮಾಡ್ದಂಗೆ ಆತದೆ ಹೊಟ್ಟೆಗೆ, ಹೊಟ್ಟೆ ನೋವುಕ ಕಮ್ಮಿ ಬಿದ್ಬಿಡ್ತದೆ. ಹೋಗು ಒಂದ್ ಗಾಜಪ್ಪ ಎತ್ಕೊಂಬ ಹೋಗು, ಬಿಸಿ ಮಾಡಿ ಸುಟ್ಕೆ ಎತ್ತೀನಿ ಸರೋತದೆ ಹೋಗೆ, ಒಂದ್ ನಿಮಿಷಕ್ಕೆಲ್ಲ ನಿಂತೋತದ ಹೋಗೆ. ಲೇ ಅಂಬುಜೆ ಹೋಗಿ ನೀನ್ ಎತ್ಕೊಂಬ ಹೋಗು. ಬಾರೆ ಈ ಸಾಪ್ ಮೇಲೆ ಮಲ್ಕೊ ಬಾ, ಬಾ ಒಂದೇ ಒಂದ್ ಸುಟ್ಕೆ ಹೊಟ್ಟೋದದ್ ಬಾರೆ. ಏನ್ ಬೇಡ ದೊಡ್ಡತ್ತೆ, ಇವಾಗ ಅಷ್ಟು ಮೇಲು ಮೇಲು ಇವಾಗ ಅಷ್ಟು. ಹೌದಾ ಮೇಲರಷ್ಟು ಮೇಲ್ ಬಿತ್ತಾ? ಹೋಗು ಹಂಗಾದ್ರೆ. ಆ ಸಾವಿತ್ರಿ ಅಡಿಗೆ ಮಾಡ್ತಾಳಂತೆ, ಅದೇನೋ ಕೆಲಸ ಮಾಡ್ಕೊಡೋಕು. ಇಬ್ರು ಸರಿ ಬಿರಿನ ಅಡಿಗೆ ಮಾಡಿ ಬಿಡೋಗ್ರಿ. ಮುಸ್ಲಿ ಬೋಲಾದಳು ನೋಡು, ಅಡಿಗೆ ಮಾಡ್ಬೇಕಂತ ಅಡಿಗೆ ಅಡಿಗೆ ಮಾಡ್ಬೇಕಂತ ಬೋಲ್ತಾಳೆ ನೋಡು ನಂಕ. ಅಯ್ಯ ನಂಗೆ ಕೊಟ್ಟು ನೋಡ್ತಾ ಇದ್ರಿ ಯಮನ್ಕೇನ ಬಾತೆ ಎತ್ಕೊಂಡ್ ಬಂದೇನೆ. ಅಯ್ಯೋ ಅತ್ತೆ ಪರವಾಗಿಲ್ಲ ಹೇಳು, ಇವಾಗ ಅಷ್ಟು ಕಮ್ಮಿ ಬೀಳ್ತಾ ಇದೆ, ಓದ್ತೀನಿ ಆ ಸಾವಿತ್ರಿಗೆ ನಾನು ಕೆಲಸ ಮಾಡ್ಕೊಡ್ತೀನಿ, ಹೋಗು ಹೋಗು ಮಾಡ್ಕೊಡೋಕು. ಮುಂಡಿಗಳು ಎತ್ತದ ಹಾ ಅಯ್ಯ ನೀನ್ ನೋಡೆ, ಅವಳು ಕೊಟ್ನೋ ಬರ್ತದ, ಒಟ್ನೋವ ಕಳ್ಳೊಟ್ನೋವ ಅದು. ಅಯ್ಯ ಅವಳ ಕತೆ ಕಟ್ಕರೆ ನೀನು, ಅವಳು ಕಳ್ಳಮೈ ಬೆಳೆಸ್ಕೊಂಡವಳೆ ಕಳ್ಳಮೈಯೇ. ಅವಳು ಕೆಲ್ಸ ಮಾಡ್ತಾಳ ಅವಳು. ಅವತ್ತು ನಾನು ಸರಸ್ವತಿ ತೋಟದ ಹತ್ರಕ್ಕೆ ಹೋಗಿದ್ರಿ, ಏನ್ರು ಕಣ್ಣವ್ರು ಗೊರ್ಕಿಗ್ಲಿಕ್ತವ್ರೆ ಮೋತಿಲ್ದಿರ ಬೈಲಾಗಿ ಏನಪ್ಪ ಹುಳ ಉಪ್ಟ ಏನು ಬಂದವ ನದ್ದಿಗ್ಲು ಭಯ ಇಲ್ದಿರ ನಿಂತ್ಕೋತಾವೆ ಎರಡೂನು. ಹಾ ಅವಳು ಕೆಲ್ಸ ಮಾಡ್ತಾಳ ನೀನ್ ನೋಡು, ಕೆಲ್ಸ ಮಾಡ್ಬೇಕಂತ ಒಟ್ನೋವು ಅಂತ ಹೇಳ್ತಾ ಇರತ್ತು. ಅಪ್ಪ ಬಿಡು ಅದೆಲ್ಲ ನೀನು. ಕೃಷ್ಣ ಅವತ್ತು ಬಂದು ನೀರು ನಿಂತೋಗವೆ ಬೋರಾಗ ಅಂತನು ನಾನು ಬಂದಾಗಿಂದ ಕೇಳಲ್ಲ, ಮಾತೇ ಮರ್ತೋಗುತ್ತೆ. ಏನಾಯ್ತಕ್ಕ? ಅಯ್ಯೋ ಏನೋ ಒಂದು ಬಾಧೆ ಬಿದ್ದು ಹಾಕ್ಸ್ಬಿಟ್ಟೆನಮ್ಮ. ಇವರಿಬ್ರು ಮಂಜಿನೂ ಬೋಡಿ ಒಪ್ಪಲ್ಲ. ಬೇಡ ಬೇಡ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಬೆಳಗ್ಗೆ ನಿಕ್ಕಿದ್ರೆ ರಾತ್ರಿ ಎಲ್ಲ ಕಾವಲಿರ್ಬೇಕು, ಯಾರವ್ರ ಗಂಡು ತಿಕ್ಕುವ ಯಾರು ಇಲ್ಲ ಬೇಡ ಅಂದ್ರು. ಅದಕ್ಕೆ ನಾನು ಕಲ್ತಿರಾಗೋಗ್ಬಿಟ್ನೆ. ಅವನೇನೋ ಚಂದ್ರನ ಯಾರೋ ಬೇರೆಯವ್ರ ಹತ್ರ ಬಿಡ್ಸ್ಕೊಂಡು ಬೆಳಗ್ಲಿಕ್ತಾ ಇರ್ಬೋದು. ನಾವೇನು ಮಾತಾಡ್ತೀರ ಅವ್ನು ಕೂಡ, ಅವನು ಮಾತಾಡಲ್ಲ ಅವಳು ಮಾತಾಡಲ್ಲ, ಏನೇನು ಮಾಡ್ಕೊಂಡು ಬಿಡು. ನಾನು ಅಲ್ಕು ಹೇಳಿದ್ನಮ್ಮ, ಏನೋ ಒಂದು ಅಂಗಡಿ ಹಿಂಗೆ ಹಾಕಲ್ರೆ ಇಬ್ರು, ಹಾಂ ಯಾಕ ಸುಮ್ಮನೆ ಕೂಲಿ ಕೆಲ್ಸಕ್ಕೆ ಹೋಗ್ತೀರಾ, ಏನು ಇಲ್ದೋರ ನಾವು ಅಂತ. ಅವರಿಬ್ರು ಒಪ್ಪಬೇಕಲ್ಲ. ಆ ಇರೋ ದುಡ್ಡು ಹಂಗೆ ಇಲ್ಲಮ್ಮ, ಯಾಕೆ ಖರ್ಚು ಮಾಡೋದು ನೀನು ಸುಮ್ಮನೆ, ಬಂಡವಾಳ ಹಾಕೋ ಕೆಲಸ ನಮ್ಗೆ ಬೇಡ ಅಂತ ಅಂದ್ಬಿಟ್ಟು ಓತಾವ್ರ ದಿನಾನು ಕೂಲಿಕ. ಚಂದ್ರನ ಯಾರ ಹತ್ರ ನೀರು ಬಿಡ್ಸ್ಕೊಂತವನ ಅವ್ರಿಗೂ ಹೇಳಿ ಇವ್ರು ಬಿಡ್ಸ್ಕೊಡ್ಬೇಕಾಗಿತ್ತಕ್ಕೋ, ಏನನ್ನ ಬೆಳಗ್ಲಿಕ್ಕಣರ. ಅಯ್ಯೋ ಬೇಡ ಬಿಡ ಅಂಬುಜಿ, ಏನು ಬೆಳೆ ಹಾಕಿದ್ರು ಆಲೂಗಡ್ಡೆ ಅವೆಲ್ಲ ಹಾಕಿದ್ರು ಹೋಗ್ಬೇಕು, ಗಂಡಸ್ರು ಕಾವಲಿರ್ಬೇಕು, ಅದನ್ನ ನಗಿಸ್ಬೇಕು, ಎಷ್ಟು ಕೆಲಸನೇ ಎಷ್ಟು ಕೆಲಸ ಎಲ್ಲ ಇದ್ಕೊಂಡು ಬಿಡು. ಅವ್ರ ಪಾಡ್ಕವ್ರು ಏನೋ ಒಂದು ಕೆಲಸ ಮಾಡ್ಕೊಂಡು. ಹಂಗಂತೀಯಾ? ಅಷ್ಟೇ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಲೇ ನೀನು ಮೈದ್ನ ಅದು ಎತ್ತೋಗ್ಬಿಟ್ನೆ, ಎಷ್ಟು ದಿನ ಆಗೋಯ್ತೆ ಅವನು ಹುಟ್ಟು ನೋಡಿ. ಅಕ್ಕ ಸತ್ತವನೋ ಬದುಕವನೋ ಆ ದೇವರೇ ಬಲ್ಲ ಅಕ್ಕ. ಎಷ್ಟು ದಿನ ಆಗೋಯ್ತಕ್ಕ, ನಾಲ್ಕೈದು ತಿಂಗಳಾಗೋಯ್ತಲ್ಲಕ್ಕ. ಇಷ್ಟು ದಿನ ಅವನು ಓದೋನೇ ಅಲ್ಲ, ಹಾಂ ಕುತ್ಕೊ ಕುತ್ಕೊಂಡು ಬರೋನು. ಇಷ್ಟು ದಿನ ಆಗೋಯ್ತೆ ಬಂದೇ ಇಲ್ಲಲ್ಲಕ್ಕ ಅವನು ಅವನು ಇನ್ನ ನಂಗೇನೋ ಗ್ಯಾರಂಟಿ ಇಲ್ಲಕ್ಕ, ಎಲ್ಲ ಸತ್ತೋಗ್ಬಿಟ್ಟಿದ್ದಂಗೆ ಅವನೇ. ಅಕ್ಕ ಇಷ್ಟು ದಿನ ಆಚೆಗಿದ್ದೋನೇ ಅಲ್ಲ, ಒಂದು ತಿಂಗಳು ಆದರೆ ಬಂದ್ಬಿಡೋನು, ಇಲ್ಲ ಹದಿನೈದು ದಿವಸ ಆದರೆ ಬಂದ್ಬಿಡೋನು. ಆಯಿತು ನಾಲ್ಕೈದು ತಿಂಗಳು ಆಗೋಯ್ತು ಹೋಗಿ. ಆ ಶಿವನು ಮದುವೆ ಆದಾಗ ಅದಕ್ಕೆ ಮುಂಚೆ ಹೋಗಿದ್ದು. ಹ್ಞೂ ನೋಡು ಬಂದೇ ಇಲ್ಲ ಇನ್ನ. ಪ್ರಾಣದಾಗಿದ್ದಂಗಿಲ್ಲ ಹೇಳಕ್ಕ, ಪ್ರಾಣದಾಗಿದ್ದಿದ್ರೆ ಬಂದ್ಬಿಡೋನು. ಯಜಮಾನ್ ಕಲ್ದಿರಿ ಇರೋನಲ್ಲೇ ಹುಡುಕ್ಸೋನು. ಹಾಂ ಅದೇನೋ ನಂಗೂ ತಿಳಿದಕ್ಕೋ, ಈ ಮಗುನ ಎತ್ಕೊಂಡು ಹೋದ್ವಾ ಅದೇನು ಮಾಡ್ಕೊಂಬತ್ತಾವ. ಅಯ್ಯೋ
ಲೇ ಮಮ್ಮ, ಮಮ್ಮ.
ಏ ಕೃಷ್ಣ ಮಾಮ, ಏ ಇಲ್ಲಿದ್ಯಾ?
ಆ ಬರ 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 ಎಲ್ಲರೂ ಬರ ಬರ. ಸರಸ್ವತೆ, ಏ ಸರಸ್ವತೆ, ಯಾರು ಬಂದಿರೋದಿಲ್ಕ? ಲೇ ಸಿಗೋಣ, ಏನ್ಕ ಬಂದಿರೋದ?
ನಾವ ಊರೆಲ್ಲ ಸುತ್ತಾತಾ ಇದ್ದೀರಿ ಮಗುನ ಹಾಕೊಂಡು.
ಓ ಹಂಗೆ ಹಂಗೆ ಹಂಗೆ, ಹ್ಞೂ ಸರಿ ಸರಿ ಸರಿ.
ಓ ಕಾಮಾಚಮ್ಮ ಬರ್ತಾವಳೆ, ಕಾಮಾಚಮ್ಮ.
ಓ ಏನೋ ಸರಸ್ವತಿ? ಓಹೋ ಏನೋ ಚಿಕ್ಕನೆ ಮಗನ ಹಿಂಗವನೆ. ಓಹೋ ಬಲ್ ಜೋರ್ಗವನಲ್ವ? ಹಾ ಏನಪ್ಪಯ್ಯ? ಹಾ ಎಲ್ಲಿಕ ಬಂದಿರೋದ್ ನೀನು? ಎಲ್ಲಿಗೆ ಬಂದಿರೋದ್ ನೀನ? ಓಹೋ ನೋಡ್ದೇನೆ, ಮಾತಾಡೋದ್ ನೋಡ್ದೇನೆ ಇವನು. ಕಾಮು ಕಾಮ ಏಯ್ ಕಾಮ ಕಾಮು ಲೈ ಏನ ಯಾವಾಗ ನೋಡು ಕುಡ್ದು ಕುಡ್ದು ಸಾಯ್ತಾ ಇರ್ತೀಯ ಲೈ, ಏನ ನಿಂಗಾಗಿರೋದ್ವಾ? ಹಾ ಅಲ್ಲ ಮನುಷ್ಯನ್ ಕುಡಿದ್ರೆ ಬದುಕ್ತಾನೇನಾ? ಬದುಕ್ತಾನಾ? ಕಾಮ ನಾನು ಕುಡಿದಾರದ ನಿಂಗೋದ್ರ ಕಾಮ, ನೀನು ನನ್ನ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟೆ ಅಂತ ಬೇಜಾರು ಕುಡಿತಾ ಇದೀನಿ ಕಾಮ. ಕಾಮ ಬಾ ಕಾಮ, ನಾವಿಬ್ರು ಎಲ್ಲ ದೂರ ಹೊರಟೋಗ್ಬಿಡೋಣ ಬಾ ಕಾಮ.
ಲೇ ಮಾಮ, ಕಿಶೋರ್ ಮಾಮ, ಕಾಮತಮ್ಮನಿಗೆ ಮದುವೆ ಐತೆ, ಅವಳಿಗೂ ಮಕ್ಕಳಿಗೂ ಮದುವೆ ಐತೆ. ಇವಾಗ ನಿನ್ ಮದುವೆ ಮಕ್ಕಳಿಗೇನ? ಹಾ, ಅಂದೆಲ್ಲ ಮಾತಾಕುದ ಪಾಪ ಕಾಮತಮ್ಮನ ಅವಳ ಯಜಮಾನ್ ಎಲ್ಲ ಅವಡೆ.
ಹಾಕಿ ನನ್ನ ಮಗನ ಕೆರ ತಕೊಂಡು ಜರ ಬರೋರ್ಕುನು ಕಿತ್ತೋತನ್ನ ನಾನು ಒಟ್ಟು ಹೋಗ. ಕಾಮ ಕಾಮ ನಿನಗೆಲ್ಲ ಮಾತಾಡಿದ್ರೆ ನಂಗೆ ಬೋಲ್ ನೋವು ಆತದ ನೋಡ್ ಕಾಮ, ಬೋಲ್ ನೋವು ಹೋಗ್ಬಿಡ್ತದೆ ನಂಗೆ. ಕಾಮ ನಿಂತ್ಕಾಗಮ್ಮ, ನಿಂತ್ಕ. ಅಯ್ಯೋ ವಾಲ್ದೆ ಹೋಗ್ಬಿಡ್ತಾಳೆ ಸಾಸ್ಬದೆ.
ನೀನ್ ಅಂಬಾಡು ಮಾತಾಡಲ್ಲ ಅಂದೇಳ ಯಾರಿತಾಳೆ? ನಡಿ ಗಡ್ತಿತ್ತವಳ ಮನ್ಕೋನ.
ಏ ಬೇಡ ಬೇಡ, ನಂಗೆ ನಿಂತ್ಬಾರ, ನಾನು ಮನ್ಕೋತೀನಿ.
ತಡಿ ಹೋಗ್ ಮನೆಗೆ ಹೋಗು. ಗಡ್ಚಿಚೆ ಗಡ್ಚಿಚೆ
ಓಹೋ, ಆವಾಗ ಇಳಿದ್ಬಿಟ್ಟವ್ರಲ್ಲಮ್ಮ. ಅಯ್ಯೋ ಯಾಕೋ ಒಳಕ್ಕೆ ಎತ್ಕೊಂಬಂದಿದ್ ಮಗುನ ಆರತಿ ಮಾಡ್ಬೇಕಾಗಿತ್ತು? ಹಾ
ಗಡ್ಚಿಚೆ ಅಂಬುಜ ಮಾರಲು ಪಡಾಗಿಲ್ಲ ಬಿಡು.
ಅಯ್ಯೋ ನಮ್ಮನೆಗೆ ಬರ್ತಾವನೆ ನಮ್ಮ ಅಮ್ಮಗನು. ಹಾ ಕೊಡೈತಾ ಕೊಡೈತಾ? ಅಲ್ಲಿಕ ಬಂದಿರೋದು ನೀನು ಬಂಗಾರು, ಅಲ್ಲಿಕ ಬಂದಿರೋದು. ಹಾ ಬಂದ್ಬಿಟ್ಟವನೆ ಅವಾಗೆ ಬಂದ್ಬಿಟ್ಟವನೆ. ನಿಮ್ಮ ಅತ್ತೆ ನಿಮ್ಮ ಅಪ್ಪನು ಊರೆಲ್ಲ ಮೆರೆಸ್ತಾವ್ರ ನಿನ್ನ ಅವಾಗೆ? ಹಾ ಮೆರೆಸ್ತಾವ್ರ? ಓಹೋ ಆವಾಗೆ ಮಾತಾಡ್ತದಲ್ಲಮ್ಮ ಇದು ಸರಸ್ವತಿ. ಹಾ
ಗಡ್ಚಿಚೆ ಅವಾಗ ಹೇಳ್ತಾಳ ಅಮ್ಮ ಅಮ್ಮ ಅಂತ.
ಓ ಅಮ್ಮ ಅಮ್ಮ ಅಂತ ಅಂತೈತ್ನಾ?
ಹ್ಞೂ, ಅಮ್ಮ ಅಮ್ಮ ಅಂತ ಇದ್ನು.
ಸರಸ್ವತಿ ನಾನು ತಾತದ ಕೊಟ್ಟು ಬರ್ತೀನಿ, ನೀನು ಆಮೇಲೆ ಮಗು ಎತ್ಕೊಂಡು ಹೋಗಿ ಮನ್ಕ.
ಹ್ಞೂ ಆಯ್ತು ಹೋಗು. ಏಯ್ ಅಪ್ಪಯ್ಯ, ಏಯ್ ತಲ.
ಏನ್ ಹೇಳ್ತಾ ಇರೋದು? ಏನ್ ಹೇಳ್ತಾ ಇರೋದು ನೀನು? ಆಮ್ಯ ಆಮ್ಯ ಅಂತ? ಹಾ ಯಾರು ಕರ್ತಾತೈತೆ ಹೇಳು ನಿನ್ ಭಾಷೆ, ಯಾರು ಕರ್ತಾತೈತೆ ಹೇಳು.
ಓ ಬಾ ಕವಿತಾ, ನೋಡ ಅವತ್ ನಾವೆಲ್ಲ ಹೋಯ್ದ್ರಲ್ಲ ಮಗು ನೋಡ್ಕೊಂಬರಕ. ಹ್ಮ್, ಅದು ತಿತ್ತು ಮಗು ಹೋಗಿದ್ದು, ಇವಾಗ ನೋಡಿ ಎಷ್ಟು ದೊಡ್ಡ ಮಗು ಆಗುತ್ತವನೆ. ಅಯ್ಯೋ ಮಾತಾಡ್ತೀನಿ ನೋಡ್ ನಾನು. ಕವಿತಾಕ ಕಿವಿ ಕೇತಲ್ಲ.
ಸರಸ್ವತಕ್ಕ ಈ ಯಾಕಿದು ಮಗುವ? ಹಾ
ನಮ್ ತಾಯಿ ತಿನ್ನತ್ತಿಗೆ ತಿತ್ತಾನ ತಿತ್ತಾನಿಲ್ಲ ಅವ್ರ ಮಗುವ.
ಅಬ್ಬಬ್ಬ ಸರಿ ಸರಿ ಬಿಡಮ್ಮ, ಮದ್ವೆನೂ ಆಗೈತೆ ನಿಂಕ ಮಗುನೂ ಆಗದೆ. ಹಾ ನಾನು ಒಂದು ಮಾತು ಕೂಗಿಲ್ಲಲ್ಲ ನೀನು. ಸರ ನೀನ್ ಮಾಡಿರೋ ಕೆಲ್ಸ?
ಅಯ್ಯೋ ನೀನು ಅತ್ತ ಹುಡುಗ, ನಂದಲ್ಲ ಮಗುವ, ತಾಯಿ ತಿನ್ನತ್ತಿಗೆ ಅದು.
ಅದೇ ನ್ಯಾಯ ಕೇಳ್ತಾ ಇದ್ದೀನಿ, ನನ್ನ ಯಾಕೆ ಕೂಗಿಲ್ಲ ಮದ್ವೆಕ್ ನೀನು? ಯಾಕಕ್ಕ ಕೂಗಿಲ್ಲ? ಯಾರಕ್ಕ ಗಂಟು? ಹಾ ಏ ಸರಸ್ವತಿಯ ನಿಮ್ ಬಾಯಿ ಮುಚ್ಕೊಂಡು ಬಿದ್ದಿರೆ. ಅಯ್ಯೋ ನೀನೊಂದ್ ಹೇಳೋದು ಅವಳೊಂದ್ ಹೇಳೋದು ಅಮ್ಮ, ನಂಗೆ ಕಿವಿಗೆ ತೂತ್ ಬಿದ್ದೋತವ ನೀ ಕಲ್ದಿದ್ರು. ನೀನೇನು ಮಾತಾಡ್ಬೇಡ, ಕಲ್ದಿದ್ರೆ ತುಟಿಗ್ಲಾಡ್ಸೋದವಳು ಗಮನಿಸ್ತಾಳೆ ಚೆನ್ನಾಗಿ. ಏನೋ ಹೇಳ್ತಾವ್ರೆ ಅಂತ ಕೇಳಿಸ್ತಿದ್ರು ಏನೇನೋ ಒಂದೊಂದು ಹೇಳ್ತಾಳೆ, ಕಲ್ದಿರಿದ್ ಬಿಡೆ, ಆ ಬಾಯಿ ಮುಚ್ಕಳೆ.
ತಡಿ ನಮ್ಮ ತಡಿ, ಎಲ್ಲ ನಮ್ ತಮ್ಮ ಏನ್ ಮಾಡಕ್ಕಾಗಲ್ಲ.
ಹ್ಞೂ ಹೋದ್ರೆ ಹೋಗ್ಲಿ ಬಿಡು ಸರಸ್ವತಕ್ಕ, ಇನ್ನೇನ್ ಮಾಡಕತ್ತದೆ. ಮಗು ಒಳ್ಳೆ ಚೆನ್ನಾಗದೆ ಸರಸ್ವತಕ್ಕ. ಹಾ ತಲೆಗೆ ನೋಡಿ ಎಷ್ಟು ಕೂದ್ಲವೆ, ಅಬ್ಬಬ್ಬಬ್ಬ. ಅಯ್ಯೋ ನೀನ್ ಇದ್ದಂಗಿಲ್ಲ, ಯಾರಿದ್ದಂಗಿರೋದಿದ್ವಾ? ನಿನ್ನ ಮಕ್ಕಕ್ಕೂ ಈ ಮಗು ಮಕ್ಕಕ್ಕೂ ಹೋಲ್ಕೆನೇ ಇಲ್ಲಲ್ಲಕ್ಕ. ಏನು ಮಾತಾಡ್ಬೇಡ, ನೀನ್ ಕಲ್ದಿರೀರೇ. ಅದ್ ನೋಡ, ಅದೇನ್ ಕಿವಿ ಕಿವಿ ಕೇಳ್ಸಲ್ಲ ಏನಮ್ಮ, ಎಲ್ಲ ಹಿಂಗೆ ಕುತ್ಕೊಂಡವ್ರೆ. ಏ ಒಳ್ಳೆ ಕರ್ಮ. ಸರಸ್ವತಿ
ರೂಪಾ ನೋಡು, ನಮ್ ತಾಯಿ ತಿಳತ್ತಿಗೆನು ಚಿಕನ್ ಇದ್ದಲ್ಲ ನೋಡು, ಊರಿಂದ ಬಂದಾಳ ಮಗು ಕಕಂಡು.
ಎಷ್ಟ್ ಚೆನ್ನಾಗವನತ್ತೆ.
ಎಷ್ಟು ಚೆನ್ನಾಗಿ ನೋಡ, ಮುಗ್ದಾಗ ಎಷ್ಟು ಕಳೆ ಬರೈತೆ. ಎಷ್ಟು ತಿಂಗಳು ಸರಸ್ವತಿ ಇವಾಗ?
ಇವಾಗ ಇವಾಗ ಒಂದ್ ತಿಂಗಳು.
ಒಂದ್ ತಿಂಗಳು ಮಗುವಾ? ಒಂದ್ ತಿಂಗಳು ಮಗು ಹಿಂಗಿರ್ತೈತಾ? ಆ ಅಯ್ಯೋ, ಒಂದ್ ತಿಂಗಳಲ್ಲ ಹೇಳಮ್ಮ, ಐದು ತುಂಬ ಯಾರಾಗ ಬಿದ್ದದೆ. ಅವಳ ಕತೆ ಕಟ್ಕೋ.
ಹ್ಮ್, ಅದು ತುಂಬಾ ಅಳಕ ಬಿದ್ದೋಗ್ತದೆ ನೋಡು. ಅಯ್ಯೋ, ನಾನು ನೋಡೇ ಇಲ್ಲ, ಬಿದ್ದೋಗ್ತೈತೆ ಯಾವಾಗ.
ನೋಡಿದ್ರೆ ಇವಳು ಇಟ್ಕೊಂಬಿಟ್ಟಿರೋಳು, ನೋಡಿಲ್ಲ ನೋಡು.
ಅದೇ ಅದೇ ಇಕೊಂಬತ್ತದ್ನೆ, ಅದು ತುಂಬಾ ಅಳಕ ಬಿದ್ದೋಗ್ತದೆ.
ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.